ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ, ಶುಭೋದಯ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹಿಂದೆ ಬ್ರಿಡ್ಜ್ ಕಾಣಿಸ್ತಾ ಇದೆ, ಎಲ್ಲಿರ್ಬೋದು ಅಂತ ಒಂದು ಗೆಸ್ ಮಾಡಿ ನೋಡೋಣ. ಈ ಬ್ರಿಡ್ಜ್ ಎಲ್ಲಾದ್ರೂ ನೋಡಿದೀರಾ? ನಾನೇ ಅನ್ಕೊಂಡಿರ್ಲಿಲ್ಲ ಇಲ್ಲಿ ಬರ್ತೀನಿ ಅಂತ. ನೋಡಿ ಈಗ ಎಲ್ಲಿ ನಾವಿವತ್ತು ಬಂದಿದ್ದೀವಿ ಕುಂಭಮೇಳಕ್ಕೆ. ಕುಂಭಮೇಳ ಪ್ರಯಾಗ್ರಾಜಲ್ಲಿ ಬಂದಿದ್ದೀನಿ. ಅನ್ಕೊಂಡೇ ಇರ್ಲಿಲ್ಲ ಇಷ್ಟು ದೂರ ಬರ್ತೀನಿ, ಪ್ರಯಾಗ್ರಾಜಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಹೋಗ್ತೀನಿ ಅಂತ. ಯಾವ ಜನ್ಮದ ಪುಣ್ಯನೋ ಏನೋ, ಪ್ರಯಾಗ್ರಾಜಿಗೆ ಬಂದು ಕುಂಭಮೇಳದಲ್ಲಿ ಭಾಗಿಯಾಗಂಗ ಆಗಿದೆ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಸೂರ್ಯೋದಯನೂ ಆಗ್ತಾ ಇದೆ. ಇಲ್ಲಿ ಕೆಳಗಡೆ ಯಮುನಾ ನದಿ, ಯಮುನಾ ನದಿ ಅಲ್ಲಿ ಹೋಗ್ಬಿಟ್ಟು ಆ ಕಡೆಯಿಂದ ಗಂಗೆ ಬರುತ್ತೆ. ಎರಡು ಸಂಗಮ ಆಗೋ ಜಾಗ ಅಲ್ಲಿದೆ ಅಲ್ಲಿ. ಸೊ ಇವಾಗ ಅಲ್ಲವರೆಗೂ ಹೋಗ್ಬೇಕು ನಾವು. ಬನ್ನಿ, ಇನ್ನು ಸಂಪೂರ್ಣ ವಿಡಿಯೋ ನೋಡ್ತಾ ಇರಿ, ಆದಷ್ಟು ಮಾಹಿತಿ ನೀಡ್ತೀನಿ. ಕುಂಭಮೇಳ ಹೇಗ್ ನಡೆಯುತ್ತೆ, ಯಾವ ಕಾರಣಕ್ಕೆ ನಡೆಯುತ್ತೆ, ಇಲ್ಲೆಲ್ಲ ವ್ಯವಸ್ಥೆ ಎಲ್ಲ ಹೇಗ್ ಮಾಡಿದ್ದಾರೆ ಅಂತ. ನೋಡೋದಕ್ಕಂತೂ ತುಂಬಾನೇ ಅದ್ಭುತವಾಗಿದೆ. ಕೋಟಿ ಕೋಟ್ಯಾಂತರ ಜನ ಬರ್ತಾ ಇದ್ದಾರೆ. ಎಲ್ಲಿಂದ ಎಲ್ಲಿ ನೋಡಿದ್ರು ನೋಡಿ, ಯಾವ ಮೂಲೆ ನೋಡಿದ್ರು ಬರೀ ಜನಗಳೇ ಕಾಣಿಸ್ತಾ ಇದ್ದಾರೆ. ಇಲ್ಲಿ ಬರೀ ಜನಗಳು ನಡ್ಕೊಂಡು ಹೋಗೋದೇ ಇದೆ ಇಲ್ಲಿ. ಬನ್ನಿ, ನಿಮ್ಗೂ ನೋಡಿಸ್ತೀನಿ, ನಿಮ್ಗೂ ಪುಣ್ಯ ಸ್ನಾನ ಮಾಡಿಸ್ತೀನಿ. ನೋಡಿ, ಇದು ಯಮುನಾ ನದಿ ಇದು. ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ವ, ಅದು ರೈಲ್ವೆ ಬ್ರಿಡ್ಜ್. ಇದು ಬಂದ್ಬಿಟ್ಟು ರೋಡ್ವೇ ಬ್ರಿಡ್ಜ್, ಯಮುನಾ ನದಿ. ಸೊ ನಾವ್ ಇಲ್ಲಿ ಯಾವ್ದಾದ್ರು ಘಾಟ್ಗಳಲ್ಲಿ ಹೋದ್ರೆ ಇಲ್ಲಿಂದ ಬೋಟ್ ಅಲ್ಲಿ ನಮ್ಗೆ ಸಂಗಮಗೆ ಕರ್ಕೊಂಡು ಹೋಗ್ತಾರೆ. ಸೊ ಇದು ಯಮುನಾ. ಸೊ ಗಂಗೆ ಬಂದ್ಬಿಟ್ಟು ಆ ಕಡೆ ಇದೆ. ಎರಡೂ ಬಂದು ಸೇರಿ ತ್ರಿವೇಣಿ ಸಂಗಮ ಆಗುತ್ತೆ. ನೋಡಿ ಎಷ್ಟು ಬೋಟ್ಗಳು ನೋಡ್ಬೋದು ಇಲ್ಲಿ. ನೋಡಿ ಇಲ್ಲಿ ಎಲ್ಲ ಬಂದ್ಬಿಟ್ಟು ಆ ಸಂಗಮ ಅಂತ ಇದೆಯಲ್ಲ, ಮುಖ್ಯ ಸ್ಥಳ ಬಂದ್ಬಿಟ್ಟು ಅಲ್ಲೇ ಆಗೋದು. ಈ ಬೇರೆ ಕಡೆ ಘಾಟ್ಗಳಲ್ಲೆಲ್ಲ ಇರ್ತಾರಲ್ಲ, ಅವರೆಲ್ಲ ಸಂಗಮ ಹೋಗ್ಬೇಕಂದ್ರೆ ನೋಡಿ ಈ ಬೋಟ್ಗಳ ಮುಖಾಂತರ ಹೋಗ್ಬೋದು ಅಲ್ಲಿ ಸಂಗಮಗೆ.
ಚೆನ್ನಾಗಿರುತ್ತೆ ಬೋಟಲ್ಲಿ ಹೋದ್ರೆ, ಅದೇ ಒಂಥರ ವಿಶೇಷ ಅನುಭವ ಇರುತ್ತೆ ಬೋಟಲ್ಲಿ. ಎಷ್ಟು ಬೋಟ್ಗಳಿದೆ ನೋಡಿ. ಆಹಾ, ಸೂರ್ಯೋದಯ ನೋಡಿ, ಸೂರ್ಯನ ಪ್ರತಿಬಿಂಬ ಹೇಗಿದೆ, ಅದ್ಭುತವಾಗಿದೆ ಸ್ನೇಹಿತರೆ. ಜೀವನದಲ್ಲಿ ಒಮ್ಮೆ ಆದ್ರೂ ಈ ತರ ಕ್ಷಣಗಳನ್ನ ಮಿಸ್ ಮಾಡ್ದಿರ ನೋಡ್ಬೇಕು. ಈಗ ಬೋಟ್ ಕ್ಲಬ್ ಹತ್ರ ಬಂದಿದ್ದೀವಿ ನೋಡಿ. ಅಲ್ಲಿ ಯಮುನಾ ರೈಲ್ವೆ ಲೈನ್ ಇದೆ. ಇಲ್ಲಿಂದ ತ್ರಿವೇಣಿ ಸಂಗಮ ಹೋಗ್ಬೇಕು. ಇಲ್ಲಿಂದ ಹೋಗೋದಕ್ಕೆ ಈ ಕಡೆ ಒಂದು 3ರಿಂದ 4 ಕಿಲೋಮೀಟರ್ ಆಗುತ್ತೆ. ಅದಕ್ಕೆ ಇಲ್ಲಿಂದ ಬೋಟ್ ಕ್ಲಬ್ ಅಲ್ಲಿ ಬಂದ್ಬಿಟ್ಟು ಬೋಟ್ ಫೆಸಿಲಿಟೀಸ್ ಇರುತ್ತೆ. ಬೋಟ್ ತಗೊಂಡು ಹೋಗ್ಬೋದು, ಇಲ್ಲಾಂದ್ರೆ ಆ ಕಡೆ ದೂರದಿಂದ ನಡ್ಕೊಂಡು ಹೋಗ್ಬೇಕು. ಅದಕ್ಕೆ ನಾವು ಹೊಸ ಎಕ್ಸ್ಪೀರಿಯನ್ಸ್ ಎಲ್ಲ, ಹೊಸ ಜಾಗ, ಬೋಟಲ್ಲಿ ಹೋಗೋಣ ಅಂತ ಬಂದಿದ್ದೀವಿ. ಈಗ ನೋಡೋಣ, ರೇಟ್ ಮಾತಾಡಿ ನೋಡ್ಬೇಕು ಬೋಟ್ ಎಷ್ಟು ತಗೊಂತಾನೆ ಅಂತ. ನೋಡಿ, ಇಲ್ಲಿ ಬೋಟ್ ಕ್ಲಬ್ ಅಲ್ಲಿ ಇದೀವಲ್ವಾ, ಬೋಟ್ ಕ್ಲಬ್ ಅಲ್ಲಿ ಸಂಜೆ ಇಲ್ಲಿ ಬಂದ್ಬಿಟ್ಟು ಮ್ಯೂಸಿಕಲ್ ಲೈಟ್ ಎಲ್ಲ ನಡೆಯುತ್ತೆ. ಇಲ್ಲೆಲ್ಲ ನೋಡಿ ಸ್ಪೀಕರ್ಸ್ ಎಲ್ಲ ಹಾಕಿದ್ದಾರೆ, ಅಲ್ಲೆಲ್ಲ ಮ್ಯೂಸಿಕಲ್ ಲೈಟ್ ಅದೆಲ್ಲಾನು ಸೆಟಪ್ ಎಲ್ಲ ಸೆಟ್ ಮಾಡಿದ್ದಾರೆ. ಮೋಸ್ಟ್ಲಿ ಸಂಜೆ 7 ಗಂಟೆ 8 ಗಂಟೆ ಅಷ್ಟೊತ್ತಿಗೆ ಬಂದ್ರೆ ಮ್ಯೂಸಿಕಲ್ ಲೈಟ್ ಸೆಟಪ್ ಎಲ್ಲ ಇರುತ್ತೆ. ಕೂತ್ಕೊಳ್ಳೋದಕ್ಕೆಲ್ಲ ನೋಡಿ ಇಲ್ಲಿ ಜಾಗ ಇದೆ, ಇಲ್ಲಿ ಕೂತ್ಕೊಳ್ಳೋದಕ್ಕೆ. ಇಲ್ಲಿ ಮ್ಯೂಸಿಕಲ್ ಲೈಟ್ ಕೂತ್ಕೊಂಡು ನೋಡ್ಬೋದು, ಚೆನ್ನಾಗಿರುತ್ತೆ. ನೋಡೋಣ, ಸಂಜೆ ಏನಾದ್ರೂ ನಾವು ಅಷ್ಟೊತ್ತಿಗಿದ್ರೆ ಮ್ಯೂಸಿಕಲ್ ಲೈಟ್ ನೋಡ್ಕೊಂಡು ಹೋಗ್ಬೋದು. ಏನೋ ಒಂಥರ ಖುಷಿ ಆಗ್ತಾ ಇದೆ. ಅನ್ಕೊಂಡೇ ಇರ್ಲಿಲ್ಲ ನಮ್ಗೆ ಮಹಾಕುಂಭ ಮೇಳ ನೋಡೋ ಅವಕಾಶ ಸಿಗುತ್ತೆ ಅಂತಾನೆ. ಅದು ಕೇಳೋ ಅವಕಾಶ ಸಿಕ್ಕಿದ್ದೆ ನಮ್ಗೆ ಅದೃಷ್ಟ. ಮೋಸ್ಟ್ಲಿ ಯಾವುದೋ ಜನ್ಮದ ಸೌಭಾಗ್ಯ ಅನ್ಸುತ್ತೆ. ಇಲ್ಲಿ ದೇವರು ಇಲ್ಲಿ ಕರ್ಕೊಂಡ್ ಬಂದಿದ್ದಾನೆ. ಸೊ ಈಗ ತ್ರಿವೇಣಿ ಸಂಗಮ ಅಲ್ಲಿ ಸ್ನಾನ ಮಾಡ್ಬಿಟ್ಟು ಹೋಗೋಣ. ನೋಡಿ, ಬೋಟು 3500 ರೂಪಾಯಿಗೆ ಮಾತಾಡಿದ್ದೀವಿ. ಏನ್ ಮಾಡಕ್ಕಾಗಲ್ಲ, ಇಲ್ಲಿ ಬಂದ್ಬಿಟ್ಟು ಸೀಸನ್ನು ಅವ್ರದೇ ರೇಟು, ಅವ್ರು ಏನ್ ಹೇಳ್ತಾರೆ ಹಿಂಗೆ. ಸೊ ನಾವು ಈಗ ಬೋಟಲ್ಲಿ ಹತ್ಕೊಂಡು ಹೋಗೋದು, 5 ಜನಕ್ಕೆ ಅಂತ ಮಾತಾಡ್ಕೊಂಡಿದೀವಿ. ಇಲ್ಲಿಂದ ಸಂಗಮವರೆಗೂ ಕರ್ಕೊಂಡು ಹೋಗ್ತಾರೆ. ಮೊನ್ನೆ ಹತ್ತಣ. ಜಾರತ್ತೆ ನಿಧಾನ ಬಾಬಾ. ಸೇಫ್ಟಿ ಜಾಕೆಟ್ ಹಾಕೊಂಡು ಕರ್ಕೊಂಡು ಹೋಗೋದು ಅಂತ ಹೇಳಿದ್ರು. ಅದಕ್ಕೆ ಎಲ್ಲರೂ ಸೇಫ್ಟಿ ಜಾಕೆಟ್ ಹಾಕೊಂಡು ರೆಡಿಯಾಗಿದ್ದೀವಿ. ನೋಡ, ಇವರೇ ನಮ್ಮ ಚಾಲಕರು, ರೆಡಿಯಾಗಿ ದೋಣಿ ಓಡಿಸ್ತಾ ಇದ್ದಾರೆ. ಬೆಳಗ್ಗೆ 9 ಗಂಟೆ ಇಲ್ಲ, ಎಷ್ಟೀಗ 8:30, 8:30ಗೆನೆ ಯಮುನಾ ನದಿಯಲ್ಲಿ ದೋಣಿ ವಿಹಾರ ಮಾಡ್ತಾ ಇದೀವಿ.
8:30ಗೆ ಎಷ್ಟು ಬಿಸಿಲು ಬಂತು ನೋಡಿ.
ಬೆಳಗ್ಗೆ 7 ಗಂಟೆಗೆ ಇಲ್ಲಿ ಇಳಿದಾಗ ಚಳಿ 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 ಅಂತ ನಡಕ್ತಾ ಇದ್ವಿ. ಟೆಂಪರೇಚರ್ ಬಂದ್ಬಿಟ್ಟು ನಮಗೆ 10 ಡಿಗ್ರಿ ಇತ್ತು. ಈಗ ಸೆಕೆ ಆಗ್ತಾ ಇದೆ.
ಬನ್ನಿ ಮುಂದೆ ಹೋಗೋಣ. ಮುಂದೆ ಹೋಗ್ತಾ ಹೋಗ್ತಾ ಈ ಕುಂಭಮೇಳ ವಿಶೇಷತೆ ಏನು, ಏನಕ್ಕೆ ನಡೆಯುತ್ತೆ ಕುಂಭಮೇಳ, ವರ್ಷಕ್ಕೆ ಎಷ್ಟು ಕುಂಭಮೇಳ ನಡೆಯುತ್ತೆ ಅಂತ ಸಂಪೂರ್ಣ ಮಾಹಿತಿ ನೀಡ್ತಾ ಇರ್ತೀನಿ. ಅದ್ರ ಈ ಕಡೆ ತಿರ್ಕೋಬೇಕು. ಕುಂಭಮೇಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಮಿಸ್ ಮಾಡಬೇಡಿ. ಎಷ್ಟೋ ಜನಕ್ಕೆ ಕುಂಭಮೇಳ ಬರಬೇಕು ಅಂತ ಆಸೆ ಇರುತ್ತೆ, ಬರೋದಕ್ಕಾಗಲ್ಲ. ಮನೆಯಲ್ಲೇ ಕೂತ್ಕೊಂಡು ನಿಮ್ಮ WinWheels ಯೂಟ್ಯೂಬ್ ಚಾನಲಲ್ಲಿ ಸಂಪೂರ್ಣ ಕುಂಭಮೇಳದ ಮಾಹಿತಿ ನೀಡ್ತಾ ಹೋಗ್ತೀನಿ. ನಿಮಗೆಲ್ಲ ಕುಂಭಮೇಳ ಏನಕ್ಕೆ ನಡೆಯುತ್ತೆ ಅಂತ ಗೊತ್ತಾ ನಿಮಗೆಲ್ಲಾನು? ಕುಂಭಮೇಳ ವಿಶೇಷತೆ ಏನು, ಎಷ್ಟು ಥರ ಕುಂಭಮೇಳ ಇದೆ ಅಂತ ಗೊತ್ತಿದೆಯಾ? 3 ಥರ ಕುಂಭಮೇಳ ಇದೆ. ಒಂದು ಬಂದ್ಬಿಟ್ಟು ಅರ್ಧ ಕುಂಭಮೇಳ. ಅರ್ಧ ಕುಂಭಮೇಳ ಬಂದ್ಬಿಟ್ಟು 3 ವರ್ಷ 6 ವರ್ಷಕ್ಕೊಂದ್ಸರಿ ನಡೆಯುತ್ತೆ. ಪೂರ್ಣ ಕುಂಭಮೇಳ ಬಂದ್ಬಿಟ್ಟು 12 ವರ್ಷಕ್ಕೊಂದ್ಸಲ ನಡೆಯುತ್ತೆ. ಇದು ಬಂದ್ಬಿಟ್ಟು ಮಹಾಕುಂಭಮೇಳ. ಮಹಾಕುಂಭಮೇಳ ಬಂದ್ಬಿಟ್ಟು 144 ವರ್ಷಕ್ಕೊಮ್ಮೆ ನಡೆಯೋದು. ಹೌದು, ಕುಂಭಮೇಳ ಕುಂಭಮೇಳ ಅಂತಿದಾನಲ್ಲ, ಈ ಕುಂಭಮೇಳ ಅಂದರೆ ಏನು, ಏನಕ್ಕಾಗುತ್ತೆ ಕುಂಭಮೇಳ? ಕುಂಭಮೇಳ ಅಂದರೆ ಇತಿಹಾಸ ಏನು ಹೇಳುತ್ತಂದರೆ, ಈ ದೇವತೆಗಳು ರಾಕ್ಷಸರು ಇರ್ತಾರಲ್ಲ, ಅವರು ಸಮುದ್ರ ಮಂಥನ ಮಾಡ್ತಾರೆ. ಸಮುದ್ರ ಮಂಥನ ಅಲ್ಲಿ ಒಬ್ಬರು ರಾಕ್ಷಸರು, ಇನ್ನೊಂದು ಕಡೆ ದೇವರು ಬಂದ್ಬಿಟ್ಟು ಸಮುದ್ರ ಮಂಥನ ಮಾಡ್ತಾರೆ. ಸಮುದ್ರ ಮಂಥನ ಮಾಡಿದಾಗ ಸುಮಾರು ಐಟಮ್ಗಳು ಸಿಗುತ್ತೆ. ಉದಾಹರಣೆಗೆ ಒಂದೇನಂದರೆ ಅರ್ಧ ಚಂದ್ರ. ಶಿವನ ತಲೆಯಲ್ಲಿ ನೀವು ನೋಡ್ತಿರಲ್ಲ ಅರ್ಧ ಚಂದ್ರ, ಅದು ಬಂದ್ಬಿಟ್ಟು ಸಮುದ್ರ ಮಂಥನದಲ್ಲಿ ಸಿಗೋದು. ಆ ಚಂದ್ರ ಸಿಕ್ಕಿದ್ದೆ ಶಿವ ಏನು ಮಾಡ್ತಾನೆ, ತಗೊಂಡು ತನ್ನ ತಲೆ ಮೇಲೆ ಇಟ್ಕೊತಾನೆ. ಅದೇ ಥರನೇ ಸುಮಾರು ಐಟಮ್ಗಳು ಸಿಗುತ್ತೆ. ಹಾಗೆ ಸಮುದ್ರ ಮಂಥನ ಮಾಡುವಾಗ ಸಿಗೋದೊಂದು ವಿಶೇಷ ಏನಂದರೆ ಅಮೃತ ಕುಂಭ. ಅಂದರೆ ಏನು ಹೇಳಿ, ಅಮೃತದ ಒಂದು ಚೊಂಬು ಸಿಗುತ್ತೆ. ಆ ಚೊಂಬನ್ನ ಕಾಪಾಡ್ಕೋಬೇಕು, ತನ್ನ ವಶಕ್ಕೆ ಬೇಕು ಅಂತ ದೇವತೆಗಳು ಹಾಗೂ ರಾಕ್ಷಸರು ಇಬ್ಬರು ಕಿತ್ತಾಡ್ತಾ ಇರ್ತಾರೆ. ಎಷ್ಟು ಕಿತ್ತಾಡ್ತಾರೆ ಅಂದರೆ 12 ದಿನ ಕಿತ್ತಾಡ್ತಾರೆ. ಆ ಕಿತ್ತಾಟದಲ್ಲಿ 4 ಹನಿ ಅಮೃತ ಬಂದ್ಬಿಟ್ಟು 4 ಜಾಗದಲ್ಲಿ ಬೀಳುತ್ತೆ. 4 ಹನಿ ಬಿತ್ತಲ್ಲ, ಅದು ಬಂದ್ಬಿಟ್ಟು ಹರಿದ್ವಾರು, ಉಜ್ಜಯಿನಿ, ನಾಸಿಕ್, ಪ್ರಯಾಗ್. ಸೊ ಈ 4 ಜಾಗದಲ್ಲೇ ಬಂದ್ಬಿಟ್ಟು ಕುಂಭಮೇಳ ನಡೆಯೋದು. ನಾವಿವಾಗ ಭಾಗಿಯಾಗಿರೋದು ಬಂದ್ಬಿಟ್ಟು ಮಹಾಕುಂಭಮೇಳ. ಮಹಾಕುಂಭಮೇಳ ಬಂದ್ಬಿಟ್ಟು 144 ವರ್ಷಕ್ಕೊಮ್ಮೆ ನಡೆಯೋದು. ನಾವು ಹಿಂದಿನ ಜನ್ಮದಲ್ಲೂ ನೋಡಿಲ್ಲ, ಮುಂದಿನ ಜನ್ಮದಲ್ಲೂ ನೋಡೋದಕ್ಕೆ ಸಾಧ್ಯ ಇಲ್ಲ. ಈ ಜನ್ಮದಲ್ಲಿ ನಮ್ಗೆ ನೋಡೋದಕ್ಕೆ ಅವಕಾಶ ಸಿಕ್ಕಿದೆ. ಎಂಥ ಸೌಭಾಗ್ಯ ನೋಡಿ, ಯಾರಿಗುಂಟು ಯಾರಿಗಿಲ್ಲ. 144 ವರ್ಷಕ್ಕೆ ಬರೋ ಒಮ್ಮೆ ಕುಂಭಮೇಳ ನಮಗೆ ನೋಡೋ ಅವಕಾಶ ಸಿಕ್ಕಿದೆ.
144 ಏನು ಅಂದರೆ, ಈ ಮಹಾಕುಂಭಮೇಳ ಪೂರ್ಣ ಕುಂಭಮೇಳ ನಡೆಯುತ್ತಲ್ಲ, ಅದು 12 ವರ್ಷ. ಅದನ್ನ 12 12 12 12 ಸಲ ನಡೆದಾಗ 144 ವರ್ಷ ಆಗುತ್ತೆ. ಅದೇ ಬಂದ್ಬಿಟ್ಟು 144 ವರ್ಷಕ್ಕೊಮ್ಮೆ ನಡೆಯೋ ಮಹಾಕುಂಭಮೇಳ. ಸೊ ಈ ವರ್ಷ ಬಂದ್ಬಿಟ್ಟು ಪ್ರಯಾಗಲ್ಲಿ ನಡೆದಿದೆ. ಮುಂದಿನ ಸಲ ಬಂದ್ಬಿಟ್ಟು ನಾಸಿಕಲ್ಲಿ ಆಗ್ಬೋದು, ರಿಷಿಕೇಶು, ಹರಿದ್ವಾರ, ಆ ಥರ ಬೇರೆ ಬೇರೆ ಜಾಗದಲ್ಲಿ ಮಹಾಕುಂಭಮೇಳ ನಡೆಯುತ್ತೆ. ನದಿ ದಡದಲ್ಲೇನೆ ಇಲ್ಲಿ ಕೋಟೆ ನೋಡ್ಬೋದು, ಕಿಲ್ಲಿಂಗ್ ರಾಜ ಅಂತೆ. 1500 ಇಸ್ವಿ ಹಿಂದೆ ಅವಾಗ ಕಟ್ಟಿರೋದು ಇಲ್ಲಿ. ಅಕ್ಬರುನು ದುಡ್ಡು ಕೊಟ್ಟಿದ್ದಾನಂತೆ ಇದಕ್ಕೆ. ನೋಡಿ, ಇದೇ ನದಿ, ನದಿ ದಡದಲ್ಲೇನೆ ಇದೆ ಬೋಟ್.
ವಿಡಿಯೋ ಮಾಡ್ತಾ ಇದ್ದಾರೆ, ಎಳ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮನ್ನ. ಯಾರೋ ಹಲೋ ನೋಡಿಲಿ, ಕೋಟೆ ತೋರ್ಸು. ಕೋಟೆ ಕೋಟೆ ಕೋಟೆ.
ಅಲ್ಲಿ ಎದುರುಗಡೆ ಕಾಣಿಸ್ತಾ ಇದ್ದಾರೆ ನೋಡಿ, ಈ ಮೂಲೆಯಿಂದ ಆ ಮೂಲೆವರೆಗೂ ಫುಲ್ಲು ಜನಗಳೇ ಇದ್ದಾರೆ. ಗಿಜ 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 ಅಂತ ಇದೆ. ಎಷ್ಟು ಜನ ಅಷ್ಟು ಪುಣ್ಯ ಸ್ನಾನ ಮಾಡೋದಕ್ಕೆ ಬಂದಿರೋದು. ಇದೆಲ್ಲ ಸ್ನಾನ ಮಾಡೋದಕ್ಕಂತ ಇಷ್ಟು ಜಾಗ ಬಿಟ್ಟಿದ್ದಾರೆ ಇಲ್ಲಿ.
ಏನ್ ಬೇಡ ಅನ್ಸ್ಬಿಡೋದು ನಾವೇನಾದ್ರೂ.
ಬಾ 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 ನೋಡಿ ಏನ್ ಜನ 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 ಮರಳು, ಜಾತ್ರೆ ಮರಳು. ಯಾವ ಮೂಲೆಗೆ ನೋಡಿದ್ರು ನೋಡಿ ಜನನೇ ಕಾಣಿಸ್ತಾ ಇದ್ದಾರೆ. ಇದಿನ್ನು ಕೇವಲ ಬಂದ್ಬಿಟ್ಟು ಯಮುನೋತ್ರಿ ಯಾವುದು ನೋಡಿ, ಇದಿನ್ನು ಯಮುನಾ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಿಮ್ಗೆ ಇಲ್ಲಿ ಕ್ಯಾಮ್ರಾ ಅಲ್ಲಿ ಎವಿಡೆಂಟ್ ಆಗಿ ಕಾಣಿಸ್ತಾ ಇಲ್ಲ ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿಂದ ಹಿಡಿದು ನನ್ನ ಕೈ ನೋಡಿ ಟ್ರ್ಯಾಕ್ ಮಾಡ್ಕೊಳ್ಳಿ, ಆ ಚುಕ್ಕೆ ಚುಕ್ಕೆ ಎಲ್ಲ ಏನ್ ಕಾಣಿಸ್ತಾ ಇದೆ ನೋಡಿ, ಅಷ್ಟು ಜನಗಳೇ ಇಲ್ಲಿ ಕಾಣಿಸ್ತಾ ಇರೋದು. ಸಿಕ್ಕಾಪಟ್ಟೆ ಜನ ಇದ್ದಾರೆ, ಎಲ್ಲ ಪುಣ್ಯ ಸ್ನಾನ ಮಾಡೋದಕ್ಕಂತ ಬಂದಿದ್ದಾರೆ. ನೋಡಿ, ಪ್ರಯಾಗ್ರಾಜ್ಗೆ ನಾವು ಯಾರ್ಯಾರು ಬಂದಿದ್ದೀವಿ ನೋಡಿ, ಎಲ್ಲ ಇಲ್ಲೇ ಇದ್ದಾರೆ. ಎಲ್ಲ ಪರಿಚಯ ಮಾಡ್ಕೊಳ್ಳಿ, ಹೆಸರು ಹೇಳಿ ಪರಿಚಯ ಮಾಡ್ಕೊಳ್ಳಿ.
Hi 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 hi
Hi Srinivas.
hi
Hi.
I am Satish from Bhagyanagar, Bagepalli,
hi, I'm Shailaja.
Prayagraj ಟ್ರಿಪ್ನ ರೂವಾರಿಗಳು ನೋಡಿ, ಇವರು
Chikkaballapur ಜಿಲ್ಲೆ,
Hi, I'm
Chikkaballapur ಜಿಲ್ಲೆಯವ್ರು ನಾವು.
ಶೈಲಜಾ, ಇವರು ವೀಣಾ, ಇವರು ಶ್ರೀನಿವಾಸ್ ಅಂತ.
Shailaja. Hi.
ಇಷ್ಟು ಜನ ಫ್ಯಾಮಿಲಿ ಟ್ರಿಪ್
ತುಂಬಾ ಚೆನ್ನಾಗಿದೆ, ಬಂದೇ ಬನ್ನಿ.
ಸಖತ್ತಾಗಿದೆ. ಲೈಫಲ್ಲಿ ಒಮ್ಮೆ ಆದರೂ ನೀವು ಕುಂಭಮೇಳ ನೋಡಕ್ ಬರಲಿಲ್ಲ ಅಂದರೂ ಪ್ರಯಾಗ್ರಾಜ್ ನೋಡೋದಕ್ಕೆ ಬರಬೇಕು, ಈ ಬೋಟ್ ಅನುಭವ ಪಡ್ಕೋಬೇಕು. ಸಖತ್ತಾಗಿದೆ, ಒಳ್ಳೆ ಅನುಭವ. ನೋಡಿ ಇಲ್ಲಿ ಬೋಟಲ್ಲಿ ಹೋಗ್ತಾ ಇದ್ರೆ ಇಲ್ಲೇ ನಿಮಗೆ ತಿನ್ನೋದಕ್ಕೆ chips, mixture, coffee, tea ಎಲ್ಲ ಇಲ್ಲೇ ಕೊಡ್ತಾರೆ.
ನೋಡಿ ಇಲ್ಲೇ ಸೀಗಲ್ ಪಕ್ಷಿಗಳು ನೋಡಿ ಎಲ್ಲ ಕಡೆ ಹಾರ್ತಾ ಇವೆ. ಬಾ, ಏನ್ ಗುರು ಅದು, ಜನ ಹಂಗಿದ್ದಾರೆ ಯಪ್ಪ. ನಾವೇನಾದ್ರೂ ಅಲ್ಲಿ ಹೋಗಿದ್ರೆ ಅಲ್ಲಿ ನಿಂತ್ಕೊಂಡ್ರೆ ಅವರೇ ಸ್ಥಳೀಯ ಸ್ನಾನ ಮಾಡಿಸ್ಬಿಟ್ಟಿರೋರು. ಸಿಕ್ಕಾಪಟ್ಟೆ ಜನ. ಇವತ್ತು ಭಾನುವಾರ ಬೇರೆ. ಯಪ್ಪ, ತ್ರಿವೇಣಿ ಸಂಗಮ ಬಂದು ತಲುಪಿದೀವಿ. ಎಷ್ಟು ಬೋಟ್ಗಳಿದೆ ನೋಡಿ ಇಲ್ಲಿ. ಇರೋ ಬರೋ ಬೋಟ್ಗಳೆಲ್ಲ ಬಂದು ಇಲ್ಲೇ ನಿಲ್ಲಿಸ್ತಾರೆ ನಮಗೆ. ಸಿಕ್ಕಾಪಟ್ಟೆ ಬೋಟು, ಸಿಕ್ಕಾಪಟ್ಟೆ ಜನ ನೋಡಿ. ಆ ಬ್ರಿಡ್ಜ್ ಏನಿದೆ ಅಲ್ಲಿಂದ ಬಂದಿದ್ದು ನಾವು. ಅವ್ರು ಇಲ್ಲೇ ಕಾಯ್ತಾರೆ, ಅರ್ಧ ಗಂಟೆ ಟೈಮ್ ಕೊಡ್ತಾರೆ. ಅರ್ಧ ಗಂಟೆ ಟೈಮಲ್ಲಿ ಸ್ನಾನ ಮುಗಿಸ್ಕೊಂಡು ಇದೇ ಬೋಟಲ್ಲೇ ರಿಟರ್ನ್ ಹೋಗೋದು. ಬೋಟಿಂದ ಕೆಳಗಡೆ ಇಳಿತಾ ಇದೀವಿ. ಸ್ನಾನಕ್ಕೆ ಇಲ್ಲಿ ಜಾಗ ಇದೆ. ಏನ್ ಜನ ಗುರು, ಯಪ್ಪ ಯಪ್ಪ ಯಪ್ಪ, ಸಿಕ್ಕಾಪಟ್ಟೆ ಜನ ನೋಡಿ. ಈ ಜಾಗ ಬಂದ್ಬಿಟ್ಟು ಬರೀ ಬೋಟಲ್ಲಿ ಸ್ನಾನ ಮಾಡೋರ್ಗೆ, ಇನ್ನು ಆ ಕಡೆ ಎಲ್ಲ ಬೋಟ್ ಇಲ್ಲದೆ ಡೈರೆಕ್ಟ್ ಆಗಿ ಬಂದು ಸ್ನಾನ ಮಾಡೋರ್ಗೆ ಆ ಕಡೆ ಸಿಕ್ಕಾಪಟ್ಟೆ ಜನ ಸ್ನೇಹಿತರೆ. ನೋಡಿ, ತ್ರಿವೇಣಿ ಸಂಗಮ ಏನಕ್ಕೆ ಹೇಳ್ತಾರೆ ಅಂದ್ರೆ, ಇದು ಬಂದ್ಬಿಟ್ಟು ಗಂಗೆ. ಈ ನೀರಿನ ಬಣ್ಣನೇ ನೋಡಿ ಆರೆಂಜ್ ಕಲರ್ ಇದೆ. ಇದು ಬಂದ್ಬಿಟ್ಟು ಯಮುನಾ. ಇದು ಈ ಕಡೆ ಈ ನೀರಿನ ಬಣ್ಣ ನೋಡಿದ್ರೆ ನೀಲಿ ಬಣ್ಣ ಕಾಣಿಸುತ್ತೆ. ಇದೆರಡು ಸೇರ್ಬಿಟ್ಟು ಈ ಕಡೆ ಹರ್ಕೊಂಡು ಹೋಗುತ್ತೆ. ಇನ್ನೊಂದು ಪ್ರಶ್ನೆ ಇರ್ಬೋದು, ಸರಸ್ವತಿ ಯಾವುದು ಅಂತ. ಸರಸ್ವತಿ ಬಂದ್ಬಿಟ್ಟು ಗುಪ್ತವಾಗಿ ನದಿ ಒಳಗಡೆ ಹರ್ಕೊಂಡು ಹೋಗ್ತಾಳೆ. ಸರಸ್ವತಿ ಯಾರ ಕಣ್ಣಿಗೂ ಕಾಣಿಸೋದಿಲ್ಲ. ಈ ಜಾಗ ಬಂದ್ಬಿಟ್ಟು ಸರಸ್ವತಿ ಹುಟ್ಟಿರೋ ಜಾಗ ಅಂತ ಹೇಳ್ತಾರೆ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಸ್ನೇಹಿತರೆ ಬನ್ನಿ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಮಿಂದಿದ್ದು ಮಾಡಿರೋ ಪಾಪಗಳನ್ನೆಲ್ಲ ಕಳ್ಕೊಂಡು ಮುಂದೆ ಒಳ್ಳೇದಾಗ್ಲಿ, ದೇಶಕ್ಕೆ ಒಳ್ಳೇದಾಗ್ಲಿ, ನಮಗೊಳ್ಳೇದಾಗ್ಲಿ, ಎಲ್ಲ ವೀಕ್ಷಕರಿಗೆ ಒಳ್ಳೇದಾಗ್ಲಿ ಅಂತ ಪವಿತ್ರ ತ್ರಿವೇಣಿ ಸಂಗಮದಲ್ಲಿ ಮಿಂದೆ ಎದೊಳೋಣ. ಅದು ಯಾವ್ದ್ರಲ್ಲಿ? 144 ವರ್ಷಕ್ಕೆ ಒಮ್ಮೆ ಬರುವ ಮಹಾಕುಂಭ ಮೇಳದಲ್ಲಿ. ಬನ್ನಿ ಹೋಗೋಣ. ಹರ ಹರ ಮಹಾದೇವ್.
ಯೂಟ್ಯೂಬರ್. ಹಾ ಹಾ ಹಾ, ಕಿಧರ್ ಸೆ? ಬೆಂಗಳೂರೇ ಸರ್. ಬೆಂಗಳೂರೇನಾ? ನಮ್ಮೂರೇನೆ. ಹೌದು ನೋಡಿ, ಇವರು Karnataka ದವರು, ನೀವು ಬೆಂಗಳೂರಿಂದ ಬಂದಿರೋದಾ?
ಹೌದು, ಬೆಂಗಳೂರಿಂದ.
ಬೆಂಗಳೂರು.
ನಾವು ಬೆಂಗಳೂರಿಂದ.
ನೋಡಿ, ಬೆಂಗಳೂರಿಂದ ಎಲ್ಲ. ಇವ್ರು ಕುಣಿಗಲ್ಲಿಂದ. ನೋಡಿ, ಕುಂಭಮೇಳ ಬಂದ್ಬಿಟ್ಟು ಬರೀ ಭಾರತ ಅಲ್ಲ, ದೇಶ ವಿದೇಶ ರಾಷ್ಟ್ರ ಇಡೀ ಪ್ರಪಂಚಕ್ಕೆ.
ಎಲ್ಲರೂ ಬನ್ನಿ.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್,
ಯೂಟ್ಯೂಬರ್ ಬಂದವ್ರೆ.
ಹರ ಹರ ಮಹಾದೇವ್,
ಶ್ರೀರಾಮಚಂದ್ರ ಪ್ರಭು ಕಿ.
ಹರ ಹರ ಮಹಾದೇವ್, ಜೈ ಶ್ರೀರಾಮ್. ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದು ಜೀವನ ಪಾವನ ಆಯ್ತು.
ಸೂರ್ಯಗೆ ಅರ್ಘ್ಯವನ್ನು ಬಿಡ್ತಾ, ಸೂರ್ಯ ದೇವನಿಗೆ,
ಸೂರ್ಯದೇವನಿಗೆ
ಗಂಗಾ ತಾಯಿಗೆ.
ಓಂ ನಮಃ ಶಿವಾಯ. ನೋಡಿ, ಪುಣ್ಯ ಸ್ನಾನ ಮಾಡೋದಕ್ಕೆ ಎಷ್ಟು ಜನ ಬಂದಿದ್ದಾರೆ. ನಾವೇ ಇಂಥ ಕುಂಭಮೇಳದಲ್ಲಿ ಸ್ನಾನ ಮಾಡೋ ನಾವೇ ಪುಣ್ಯವಂತರು, ನೋಡ್ತಾ ಇರೋ ವೀಕ್ಷಕರು ಸಹ ಪುಣ್ಯವಂತರು. ನೋಡಿ, ಇದೆಲ್ಲ ಹರ್ಷ ಬಣ್ಣ ಟೋಪಿದ ಏನ್ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ರೂಮು. ಹೆಂಗಸರು ಬಟ್ಟೆ ಚೇಂಜ್ ಮಾಡ್ಕೊಳ್ಳೋದಕ್ಕೆ ರೂಮು. ಸೊ ಎಲ್ಲಾ ತರಾನು ವ್ಯವಸ್ಥೆ ಮಾಡಿದ್ದಾರೆ, ಬಟ್ಟೆ ಚೇಂಜ್ ಮಾಡ್ಕೊಳ್ಳೋದಕ್ಕಾಗ್ಲಿ. ಸೇಫ್ಟಿ ನೋಡಿ, ಎಲ್ಲ ಸೇಫ್ಟಿ ಬೋಟ್ಗಳು ಕೂಡ ಇಲ್ಲಿ ಪಕ್ಕದಲ್ಲೇ ಇರುತ್ತೆ. ಯಾರಿಗೆ ಏನು ತೊಂದರೆ ಆಗ್ದಿರಾ ಒಳ್ಳೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಮಹಾಕುಂಭಮೇಳ ಅಲ್ಲಿ. ಅದ್ಭುತ. ನೋಡಿ ಎಷ್ಟು ಸೆಕ್ಯೂರಿಟಿ ಇದೆ ಅಂದ್ರೆ, ಮೇಲೆ ಪ್ಯಾರಾಗ್ಲೈಡಿಂಗ್ ಏರ್ ಆಂಬುಲೆನ್ಸು, ಕೆಳಗಡೆ ಬಂದ್ಬಿಟ್ಟು ನೀರಲ್ಲಿ ನೋಡಿ ಇಲ್ಲಿ ಏರ್ ಆಂಬುಲೆನ್ಸ್. ಸೊ ಏನೇ ಆದ್ರೂ ಇಮ್ಮಿಡಿಯೇಟ್ ಕರ್ಕೊಂಡು ಹೋಗ್ತಾರೆ. ನಾವು ಹೊರಟಾಗ ನೋಡಿ ಬೋಟುಗಳೇ ಕಮ್ಮಿ ಇತ್ತು, ಈಗ ಎಲ್ಲ ಫುಲ್ ಬೋಟ್ ಆಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಜನ ಆಗಿದ್ದಾರೆ.
ನಾವು ಬಂದಾಗ ಇರ್ಲೇ ಇಲ್ಲ ಇಲ್ಲಿ.
ಯಾರು ಇರ್ಲೇ ಇಲ್ಲ ನಾವು ಬಂದಾಗ.
ಖಾಲಿ
ಸೊ ಸ್ನೇಹಿತರೆ, ಅಂತೂ ಸಂಗಮ ಅಲ್ಲಿ ಹೋಗಿ ಗಂಗಾ, ಯಮುನಾ, ಸರಸ್ವತಿ ಮೂರು ನದಿಗಳು ಹರಿಯೋ ಸಂಗಮದಲ್ಲಿ ಹೋಗಿ ಮಿಂದೆದ್ದು ಪುಣ್ಯ ಕಟ್ಕೊಂಡು ಬಂದಿದ್ದೀವಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು, ಒಳ್ಳೆ ಡಿವೈನ್ ಫೀಲಿಂಗ್ ಅಂತೂ ಬಂತು. 144 ವರ್ಷಕ್ಕೆ ಒಮ್ಮೆ ಬರುವ ಮಹಾಸಂಗಮದಲ್ಲಿ ಭಾಗಿಯಾಗಬೇಕಂದ್ರೆ ಎಷ್ಟು ಅದೃಷ್ಟ ಮಾಡಿರ್ಬೇಕು ಹೇಳಿ, ಫುಲ್ಲು ಸೌಭಾಗ್ಯ ನಮಗೆ.
ಈ ವಿಡಿಯೋ ಅಲ್ಲಿ ನಿಮಗೆ ಸಂಗಮ ಹೇಗಿರುತ್ತೆ, ಎಷ್ಟು ಜನ ಬಂದಿದ್ರು ಅಂತ ಎಲ್ಲ ನೋಡ್ಸಿದ್ದೀನಿ. ಈಗ ಮುಂದೆ ಬಂದ್ಬಿಟ್ಟು ಇಲ್ಲಿ ಸುಮಾರು ದೇವಸ್ಥಾನಗಳಿದೆ, ಸಾಧುಗಳು ಇದ್ದಾರೆ, ನಾಗಸಾಧುಗಳು, ಸನ್ಯಾಸಿಗಳನ್ನೆಲ್ಲ ಇದ್ದಾರೆ. ಸೊ ಅವ್ರನ್ನೆಲ್ಲ ನೋಡೋದಕ್ಕೆ ಹೋಗೋಣ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೀಗೆ ನಮ್ಮ WinWheels YouTube ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ. ಮುಂದಿನ ವಿಡಿಯೋನು ಕೂಡ ಹೀಗೆ ನೋಡ್ತಾ ಇರಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ. Vinay Raj signing off from Win Wheels.